ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಅನ್ನಭಾಗ್ಯ ಯೋಜನೆಯ ಜೊತೆಗೆ ಉಳಿದಂತಹ 3 ವಸ್ತುಗಳು ಫ್ರೀಯಾಗಿ ಕೊಡ್ತೀವಿ ಅಂತ ಸರ್ಕಾರ ತಿಳಿಸಿರುವಂಥದ್ದು. ಅದರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಸರ್ಕಾರ ತಿಳಿಸಿರುವಂತೆ ಅನ್ನಭಾಗ್ಯ ಯೋಜನೆ ಅಂತಂದರೆ ಗ್ಯಾರಂಟಿ ಯೋಜನೆಯಲ್ಲಿ ಒಂದಾಗಿರುವಂಥ ಅನ್ನಭಾಗ್ಯ 10 ಕೆಜಿ ಅಕ್ಕಿಯನ್ನು ಒಬ್ಬ ವ್ಯಕ್ತಿಗೆ ನೀಡುತ್ತೇವೆ ಎಂದು ಸರ್ಕಾರ ತಿಳಿಸಿತ್ತು. ಅದೇ ರೀತಿಯಾಗಿ 10 ಕೆಜಿ ಅಕ್ಕಿಯನ್ನು ನೀಡಲಾಗಲಿಲ್ಲ. ಆದರೆ 5 ಕೆಜಿ ಅಕ್ಕಿ ಮತ್ತು ಉಳಿದಂತಹ 5 ಕೆಜಿಗೆ ಹಣವನ್ನು ಜಮಾ ಮಾಡುತ್ತಾ ಬರುತ್ತಿದ್ರು. ಆದರೆ ಈಗ 5 ಕೆಜಿ ಅಕ್ಕಿ ಅಂತಂದರೆ ಅದು ಕೇಂದ್ರ ಸರ್ಕಾರದಿಂದ ಬಂದಿರುವ ಅಕ್ಕಿಯಾಗಿರುವಂಥದ್ದು. ಉಳಿದಂತಹ 5 ಕೆಜಿ ರಾಜ್ಯ ಸರ್ಕಾರದಿಂದ ಬರಬೇಕಾಗಿತ್ತು. ಆದರೆ ಅದು ಆ ಕಾರಣಾಂತರಗಳಿಂದ ಬಂದಿಲ್ಲದ ಕಾರಣ ಅವು ಅಕ್ಕಿಗೆ ಬರಬೇಕಾಗಿರುವಂಥ ಅಕ್ಕಿಯ ಬದಲಾಗಿ ಹಣವನ್ನು ನೀಡುತ್ತಿದ್ದರು. ಅದಕ್ಕಾಗಿ ಈಗ ಹಣವನ್ನು ನೀಡುವುದನ್ನು ನಿಲ್ಲಿಸಿ ಉಳಿದಂತೆ ಅಕ್ಕಿಯನ್ನು ನೀಡಬೇಕಾ ಅಥವಾ ಹಣ ಬೇಕಾ ಅಂತ ಜನರಿಗೆ ತಿಳಿದಿರುವಂಥದ್ದು. ಸರ್ಕಾರಕ್ಕೆ ಹಣ ನೀಡಬೇಕಾ ಅಥವಾ ಅದರ ಬದಲಾಗಿ ಏನಾದರೂ ಮತ್ತೆ ಬೇರೆ ಸಾಮಗ್ರಿಗಳನ್ನು ನೀಡಬೇಕಾ ಅಂತ ಹೇಳಿರುವಂಥದ್ದು. ಹಾಗಂತ ದಿಢೀರಾಗಿ ಯೋಜನೆ ಮಾಡಿ ಕೊಡೋದಕ್ಕೆ ಆಗೋದಿಲ್ಲ. ಆದರೆ 5 ಕೆಜಿ ಅಕ್ಕಿಯ ಬದಲಾಗಿ ನಿಮಗೆ 5 ಕೆಜಿ ಒಂದು ಹಣವನ್ನು ನೀಡುತ್ತಿದ್ದರು ಒಬ್ಬ ವ್ಯಕ್ತಿಗೆ. ಆದ್ದರಿಂದ 2 ತಿಂಗಳ ಕಾಲಾವಧಿಗಳ ನಂತರ, ಅಂದರೆ 2 ತಿಂಗಳ ಕಾಲಾವಕಾಶವನ್ನು ಪಡೆದು ಜನರ ಅಭಿಪ್ರಾಯದೊಂದಿಗೆ ಯಾವುದನ್ನು ನೀಡಿದರೆ ಜನರಿಗೆ ಹೆಚ್ಚು ಸೂಕ್ತ, 5 ಕೆಜಿ ಅಕ್ಕಿ ಬದಲಾಗಿ ಹಣವನ್ನು ನೀಡಬೇಕಾ ಅಥವಾ ಉಳಿದಂತಹ ದಿನಸಿ ಸಾಮಾನುಗಳನ್ನು ನೀಡಬೇಕಾ ಎಂದು ಸರ್ಕಾರ ಚಿಂತನೆ ನಡೆಸಿರುವಂಥದ್ದು ಮತ್ತು ಜನಸಾಮಾನ್ಯರಲ್ಲಿ ಅಂದರೆ ಸಾರ್ವಜನಿಕರಲ್ಲಿ ಮಾಹಿತಿಯನ್ನು ಹಂಚಿಕೊಂಡಿರುವಂಥದ್ದು. ಇದಕ್ಕೆ ಸಾರ್ವಜನಿಕರು ಯಾವ ರೀತಿಯಾಗಿ ಪ್ರತಿಕ್ರಿಯೆ ನೀಡುತ್ತಾರೆ ಅಂತ ಕಾದು ನೋಡಬೇಕು. ಉಳಿದ 2 ತಿಂಗಳಲ್ಲಿ ಸರ್ಕಾರದಿಂದ ಮಾಹಿತಿ ನೀಡುತ್ತಾರೆ. ಮಾಹಿತಿ ಇದರ ಬಗ್ಗೆ ನೀವೇನಂತೀರಾ? ತಪ್ಪದೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ. ಧನ್ಯವಾದಗಳು.